ಸರ್ಕಾರಿ ಸ್ಥಳಗಳಲ್ಲಿ ಮನೆ ಕಟ್ಟಿ ಕುಳಿತವರಿಗೆ ಕಳೆದ ಕೆಲವಾರು ಸಮಯದಿಂದ ಹಕ್ಕುಪತ್ರಗಳನ್ನು ನೀಡಲಾಗುತ್ತಿದ್ದು, ಕುಮ್ಕಿ ಸ್ಥಳದಲ್ಲಿ ಮನೆ ಕಟ್ಟಿ ಕುಳಿತವರಿಗೆ ಮಾತ್ರ ಹಕ್ಕುಪತ್ರ ಬಾಕಿ ಇದೆ. ಅತಿ ಶೀಘ್ರದಲ್ಲೇ ಅಂತಹ ಫಲಾನುಭವಿಗಳಿಗೂ ಕೂಡ ಹಕ್ಕುಪತ್ರಗಳನ್ನು ವಿತರಿಸುವ ವಿಚಾರ ಸರ್ಕಾರದ ಮನಸ್ಸಿನಲ್ಲಿದೆ. ಈ ಬಗ್ಗೆ ಕಂದಾಯ ಸಚಿವರಲ್ಲೂ ಕೂಡ ಮಾತುಕತೆ ನಡೆಸಿದ್ದೇನೆ. ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇರುವ ಕುಮ್ಕಿ ಭೂಮಿ ಸಮಸ್ಯೆಯನ್ನು ಪರಿಹರಿಸಲು ಸೂಕ್ತ ಕ್ರಮಗಳನ್ನು ಕೈಗೊಳ್ಳಬೇಕಾಗುತ್ತದೆ ಎಂದು ಕಾರ್ಕಳ ಶಾಸಕ ಮಾಜಿ ಸಚಿವ ವಿ ಸುನೀಲ್ ಕುಮಾರ್ ತಿಳಿಸಿದರು.
ಸುಲೋಚನಾ ಪೂಜಾರ್ತಿ ರಮೇಶ, ಕಮಲ ಸುಂದರ ಪರವ, ಫಿಲೋಮಿನಾ ಜೆಬಿ,
ಬಲೆ ಬಲೆ ಇದ್ರ ಬಲೆ ಕಮಲನ
ಸುಲೋಚನಾ ಮೂಲ್ಯದಿ ದಿನಕರ.
ಕುಂಚೂರು ಮಂಡ ರಿಸರ್ವ್ ಹೆಬ್ರಿ. ಬಾಕಿ ಉಳಿದವರಿಗೆ ನಿವಾಸ, ದರ್ಖಾಸು ಮನೆ, ಯರ್ಲಪಾಡಿ. ರಮೇಶ್ ಆಚಾರ್ಯ ಸನ್ ಆಫ್ ಲಕ್ಷ್ಮಣ ಆಚಾರ್ಯ, ಮಾತೃಶ್ರೀ ಅಶ್ವಥ್ ಕಟ್ಟೆ, ದುರ್ಗಾ ತೆಳ್ಳಾರು.
ಒಂದು ನಿಮಿಷ ಹಾಗೆ. Yes sir.
ಇವಾಗ ಹೆಬ್ರಿ ತಾಲೂಕಿನ ಒಂದನೇದಾಗಿ ಶ್ರೀಧರಾಚಾರ್ಯ ಸನ್ ಆಫ್ ಗಣಪತಿ ಆಚಾರ್ಯ, ಟೆಂಪಲ್ ರೋಡ್, ಚಾರ, ಹೆಬ್ರಿ. ಎರಡನೇದಾಗಿ ದಯಾನಂದಾಚಾರ್ಯ ಸನ್ ಆಫ್ ಕೃಷ್ಣ ಆಚಾರ್ಯ, ದರ್ಖಾಸು ಮನೆ, ಶಿವಪುರ.
ಬಲೆ ಬಲೆ.
ಮೂರನೇದಾಗಿ ಸದಾಶಿವಾಚಾರ್ಯ ಸನ್ ಆಫ್ ಜನಾರ್ದನ ಆಚಾರಿ, ಸೂರ್ಯಮನು, ಶಿವಪುರ.
ತಿಕ್ಕೊಂಡು ಯಾನ್ ಪಂಡ ಧೈರ್ಯ ಪಂಡರಡ ಎಂಕಲ ಅರ್ಧ ಬೇಲೆ ಸಾರ್ಥಕ ಆಪುಂಡು. ಮುಂದೆ ನಂಜಿ ಮನ್ಪುನಂಚಿನ ಅಗತ್ಯ. ಯಾರು ಪತ್ತು ವರ್ಷ ಆಡಕ್ಕುಲ್ಲದು, ಹದಿನೈದು ವರ್ಷ ಆಡಕ್ಕುಲ್ಲದು ಅಂತ ಹೇಳಿ ತುಂಬಾ ಜನ ನಮ್ಮ ಹತ್ರ ಪದೇ ಪದೇ ಮನವಿಗಳನ್ನ ಕೊಡ್ತಾ ಇದ್ರು. ಆ ತೊಂಬತ್ನಾಲ್ಕು ಸಿ ಮತ್ತು ತೊಂಬತ್ನಾಲ್ಕು ಸಿ ಸಿಯ ಪ್ರಕಾರ ಯಾರು ಸರ್ಕಾರಿ ಜಾಗಗಳಲ್ಲಿ ಮನೆ ಕಟ್ಕೊಳ್ತಿದ್ದಾರೆ ಅಂತವರಿಗೆ ಹಕ್ಕುಪತ್ರಗಳನ್ನ ಕೊಡಬೇಕು ಅನ್ನುವಂತ ಪ್ರಕ್ರಿಯೆಯನ್ನ ಪ್ರಾರಂಭ ಮಾಡಿದ ನಂತರ ಮೊದಲ ಅಡೆತಡೆ ಇದ್ದಿದ್ದು ಡೀಮ್ಡ್ ಫಾರೆಸ್ಟಿನ ಸಮಸ್ಯೆ. ದೊಡ್ಡ ಪ್ರಮಾಣದಲ್ಲಿ ಡೀಮ್ಡ್ ಫಾರೆಸ್ಟಿನ ಸಮಸ್ಯೆ ಇತ್ತು. ಆ ಡೀಮ್ಡ್ ಫಾರೆಸ್ಟಿನ ಸಮಸ್ಯೆಯನ್ನ ಪರಿಹಾರ ಮಾಡ್ಲಿಕ್ಕೆ ಆಗದೆ ಯಾರಿಗೂ ಕೂಡ ಹಕ್ಕುಪತ್ರಗಳನ್ನ ಕೊಡ್ಲಿಕ್ಕೆ ಆಗಿರ್ಲಿಲ್ಲ ನಮ್ಮ ಹತ್ರ. ಆದ್ರೆ ಎರಡು ವರ್ಷದ ಹಿಂದೆ ಸರ್ಕಾರ ಇದನ್ನ ನಿಲುವು ತೆಗೆದುಕೊಂಡಾಗ ನಾನು ಮಂತ್ರಿ ಆಗಿದ್ದಂತ ಸಂದರ್ಭದಲ್ಲಿ ಮಂತ್ರಿಮಂಡಲದಲ್ಲಿ ಚರ್ಚೆ ಮಾಡಿ ಡೀಮ್ಡ್ ಫಾರೆಸ್ಟಿನ ಸಮಸ್ಯೆಯನ್ನ ಪರಿಹಾರ ಮಾಡಿದ ನಂತರ ತುಂಬಾ ಜನ.